ಇನ್ನು ವಿಮಾನ ದುರಂತದಲ್ಲಿ ಇನ್ನೂರ ಅರವತ್ತೈದು ಜನರು ಸಾವನ್ನಪ್ಪಿರುವಂತದ್ದು. ಅರವತ್ತೈದು ಜನರನ್ನ ಈ ವಿಮಾನ ದುರಂತ ಬಲಿ ತೆಗೆದುಕೊಂಡಿದೆ. ಅದರಲ್ಲೂ ಗುರುತೇ ಸಿಗದಷ್ಟು ಸಾಕಷ್ಟು ಮೃತದೇಹಗಳು ಸುಟ್ಟು ಹೋಗಿದೆ. ಕಂಪ್ಲೀಟ್ ಆಗಿ ಗುರುತೇ ಸಿಗ್ತಾ ಇಲ್ಲ. ಹಾಗಾಗಿ ಡಿಎನ್ಎ ಪರೀಕ್ಷೆಯನ್ನ ನಡೆಸಿ ಕುಟುಂಬಸ್ಥರಿಗೆ ಮೃತದೇಹವನ್ನ ಹಸ್ತಾಂತರ ಮಾಡೋದಕ್ಕೆ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಡಿಎನ್ಎ ಹೊಂದಾಣಿಕೆ ಆದ ಬಳಿಕ ಕುಟುಂಬಸ್ಥರಿಗೆ ಮೃತದೇಹವನ್ನ ಮೃತದೇಹವನ್ನ ಹಸ್ತಾಂತರ ಮಾಡ್ತಾರೆ. ಘಟನಾ ಸ್ಥಳದಲ್ಲಿ ಅಮಿತ್ ಶಾ ಅವರು ಈ ಬಳಿ ಈ ಬ ಈ ಒಂದು ಕುರಿತು ಹೇಳಿಕೆಯನ್ನ ನೀಡಿದ್ದಾರೆ. ಘಟನಾ ಸ್ಥಳಕ್ಕೆ ಅಮಿತ್ ಶಾ ಅವರು ಕೂಡ ಭೇಟಿಯನ್ನ ಕೊಟ್ಟು ಪರಿಶೀಲನೆ ಮಾಡಿದ್ರು. ಮಾಹಿತಿಯನ್ನ ಕೂಡ ಅವರು ಕೂಡ ಪಡ್ಕೊಂಡಿದ್ರು. ಅಲ್ಲಿ ಏನಾಗಿತ್ತು ಅನ್ನುವಂತ ನಿಟ್ಟಿನಲ್ಲಿ ಅವರು ಮಾಹಿತಿಯನ್ನ ಕಲೆ ಹಾಕಿದ್ರು. ನಿನ್ನೆ ಕೂಡ ಫೋನ್ ಮಾಡಿ ಅವರು ಕೂಡ ಒಂದು ಪ್ರಥಮ ಮಾಹಿತಿಯನ್ನ ಪಡ್ಕೊಂಡಿದ್ರು. ಆದ್ರೆ ವಿಮಾನ ದುರಂತದಲ್ಲಿ ಇದೀಗ ಇನ್ನೂರ ಅರವತ್ತೈದು ಜನರ ಬಲಿಯನ್ನ ತೆಗೆದುಕೊಂಡಿದೆ ಈ ಒಂದು ದುರಂತ. ಬಹುತೇಕವಾಗಿ ಅಲ್ಲಿ ಏನು ಪ್ಯಾಸೆಂಜರ್ ಇದ್ರು, ಪ್ರಯಾಣವನ್ನ ಮಾಡ್ತಾ ಇದ್ರು ಆ ವಿಮಾನದಲ್ಲಿ, ಅವರೆಲ್ಲರ ಮೃತದೇಹಗಳು ಸುಟ್ಟು ಕರಕಲಾಗಿದೆ. ಅವರ ಗುರುತುಗಳೇ ಸಿಗ್ತಾ ಇಲ್ಲ, ಯಾರು ಇವರು ಅನ್ನುವಂತ ನಿಟ್ಟಿನಲ್ಲೇ ಏನು ಗೊತ್ತಾಗ್ತಾ ಇಲ್ಲ. ಕಂಪ್ಲೀಟ್ ಸುಟ್ಟು ಹೋಗಿ ಕರಕಲಾಗಿರುವಂತಹ ಮೃತದೇಹಗಳು ಪತ್ತೆ ಏನು ಸಿಕ್ಕಿರುವಂತದ್ದು ನಿನ್ನೆ ದುರಂತದಲ್ಲಿ. ಹಾಗಾಗಿ ಯಾರು ಎಲ್ಲಿಂದ ಬಂದವರು, ಯಾವ ಪ್ಯಾಸೆಂಜರ್ ಇವರು ಅನ್ನುವಂತ ಮಾಹಿತಿಗಳು ಕೂಡ ಇದೀಗ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಡಿಎನ್ಎ ಪರೀಕ್ಷೆಯನ್ನ ನಡೆಸಿ ಬಳಿಕ ಆ ಮೃತದೇಹಗಳನ್ನ ಅವರ ಮನೆಯವರಿಗೆ ಮಾಡಬೇಕು ಅನ್ನುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ.
कुल मिलाकर
ಇದೀಗ ಡಿಎನ್ಎ ಹೊಂದಾಣಿಕೆ ಆದ ಬಳಿಕವೇ ಆ ಮೃತದೇಹವನ್ನ ಅವರ ಮನೆಯವರಿಗೆ ಹಸ್ತಾಂತರ ಮಾಡ್ತಾರೆ. ಹಾಗಾಗಿ ಈ ಬಗ್ಗೆ ಅಮಿತ್ ಶಾ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಘಟನಾ ಸ್ಥಳದಲ್ಲಿ ನಿನ್ನೆ ಏನೇನಾಗಿತ್ತು ಅನ್ನುವಂತ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸಾಕಷ್ಟು ದೊಡ್ಡ ಮಹಾ ದುರಂತ ಅಂತಾನೆ ಹೇಳೋದು ಇದು. ನಿನ್ನೆ ಕೂಡ ಸಾಕಷ್ಟು ಬೆಳವಣಿಗೆಗಳಾಗಿತ್ತು. ಇದೀಗ ನಾವು ಈ ಒಂದು ದುರಂತದಲ್ಲಿ ಇನ್ನೂರ ಅರವತ್ತೈದು ಜನರ ಬಲಿಯನ್ನ ಸಾವು ಆಗಿರೋದನ್ನ ನೋಡ್ಬೋದು. ಕಂಪ್ಲೀಟ್ ಆಗಿ ಮೃತದೇಹಗಳನ್ನ ಹಸ್ತಾಂತರ ಮಾಡೋದಕ್ಕೆ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆಸ್ಪತ್ರೆಯವರು ಕೂಡ ಡಿಎನ್ಎ ಪರೀಕ್ಷೆಯನ್ನ ನಡೆಸ್ತಾ ಇದ್ದಾರೆ. ಡಿಎನ್ಎ ಪರೀಕ್ಷೆ ನಡೆಸೋದಂತ ಅಂದ್ರೆ ಅದು ಕೂಡ ಅಷ್ಟು ಸುಲಭದ ಕೆಲಸವಲ್ಲ. ಮೊದ್ಲಿಗೆ ಆ ಮನೆಯವರೆಲ್ಲ ಏನು ಯಾರ್ಯಾರು ಪ್ಯಾಸೆಂಜರ್ ಇದ್ರು ಅವರ ಡೀಟೇಲ್ಸ್ ಅನ್ನ ಕಲೆ ಹಾಕಿ ಅವರ ಮನೆಯವ್ರಿಗೆ ಕಾಲ್ ಅನ್ನ ಮಾಡಿ ಬನ್ನಿ ಅಂತ ಹೇಳಿ ಅವ್ರದೊಂದು ಡಿಎನ್ಎ ಪರೀಕ್ಷೆಯನ್ನ ತೆಗೆದುಕೊಂಡು ಬಳಿಕ ಇವರ ಏನು ಯಾರ್ಯಾರು ಮೃತದೇಹಗಳು ಸಿಕ್ಕಿದೆ ಅವರ ಡಿಎನ್ಎಗೂ ಇವ್ರ ಮನೆಯವ್ರನ್ನ ಕರೆಸಿ ತೆಗೆದುಕೊಂಡಿರುವಂತ ಡಿಎನ್ಎಗೂ ಮ್ಯಾಚ್ ಮಾಡಿ ಓಕೆ ಇವರು ಈ ಮನೆಯವರೇ ಅಂತ ಹೇಳಿ ಅಂತ ಗೊತ್ತಾಗುತ್ತೆ. ಆವಾಗ ಆ ಮೃತದೇಹವನ್ನ ಆ ಮನೆಯವ್ರಿಗೆ ಹಸ್ತಾಂತರ ಮಾಡ್ತಾರೆ. ಅದು ಕೂಡ ಒಂದು ಚಾಲೆಂಜಿಂಗ್ ಕೆಲಸನೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ನೂರ ಅರವತ್ತೈದು ಜನ ಮೃತದೇಹವ ಡಿಎನ್ಎ ಟೆಸ್ಟ್ ಮಾಡ್ಬೇಕಂದ್ರೆ ಅದು ಕೂಡ ದೊಡ್ಡ ಚಾಲೆಂಜ್ ಆಸ್ಪತ್ರೆಯವ್ರಿಗೂ ಕೂಡ. ಆದ್ರೂ ಕೂಡ ಏನ್ ಮಾಡಕ್ ಆಗಲ್ಲ, ಯಾಕಂದ್ರೆ ಮನೆಯವ್ರಿಗೆ ಅವರ ಮನೆಯವ್ರು ಯಾರು ಅಂತ ಗೊತ್ತಾಗ್ಬೇಕಲ್ಲ. ಅವರ ಮನೆಯವ್ರನ್ನ ಕಳ್ಕೊಂಡು ಸಾಕಷ್ಟು ನೋವದಲ್ಲಿದ್ದಾರೆ ಕುಟುಂಬಸ್ಥರು ಕೂಡ, ಸಾಕಷ್ಟು ನೋವನ್ನ ಹೊರಹಾಕ್ತಾ ಇದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲ್ ಮುಟ್ಟಿದೆ. ಹಾಗಾಗಿ ಡಿಎನ್ಎ ಪರೀಕ್ಷೆ ಆದ ಬಳಿಕ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡ್ತೇವೆ ಅಂತ ಹೇಳಿ ಅಮಿತ್ ಶಾ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
में कुल मिलाकर दो सौ तीस यात्री देश के और विदेश के और बारह क्रू मेंबर सवार थे। इसमें से एक यात्री का बचने का अच्छा समाचार मिला है, मैं उनको मिलकर आया हूं। मृत्यु का आंकड़ा तो डीएनए परीक्षण और यात्रियों की पहचान के बाद ही अथॉरिटी अधिकृत रूप से घोषित करेगी, मगर जो यात्री बचा है उसको मैं मिलकर आया। घटना के तुरंत बाद गुजरात सरकार ने बहुत त्वरा से डिजास्टर मैनेजमेंट की सारी इकाइयों को अलर्ट करते हुए, चाहे हेल्थ डिपार्टमेंट हो, चाहे फायर ब्रिगेड हो, चाहे पुलिस विभाग हो, भारत सरकार की भी सी ए पी एफ को संपर्क कर सभी ने एक साथ मिलकर राहत और बचाव का कार्य चालू किया। इस विमान में कुल मिलाकर दो सौ तीस यात्री देश के और विदेश के और बारह क्रू मेंबर सवार थे। इसमें से एक यात्री का बचने का अच्छा समाचार मिला है, मैं उनको मिलकर आया हूं। मृत्यु का आंकड़ा तो डीएनए परीक्षण और यात्रियों की पहचान के बाद ही अथॉरिटी अधिकृत रूप से घोषित करेगी, मगर जो यात्री बचा है।
ಇನ್ನು ದುರಂತ ಸ್ಥಳಕ್ಕೆ ಏರ್ ಇಂಡಿಯಾ ಸಿಇಒ ಕೂಡ ಭೇಟಿಯನ್ನ. ದುರಂತ ಬಳಿಕ ಹಲವು ವಿಮಾನ ಹಾರಾಟ ರದ್ದಾಗಿದೆ. ದೆಹಲಿ, ಮುಂಬೈನಿಂದ ಅಹಮದಾಬಾದ್ಗೆ ಸಂಚಾರ ಕಂಪ್ಲೀಟ್ ರದ್ದಾಗಿದೆ. ಹೋಗುವಂತ ವಿಮಾನಗಳನ್ನ ರದ್ದು ಮಾಡಲಾಗಿದೆ. ಮೂರಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ರದ್ದಾಗಿದೆ. ಪ್ರಯಾಣಿಕರಿಗೆ ಬೇರೆ ಪರ್ಯಾಯ ವ್ಯವಸ್ಥೆಯನ್ನ ಅಲ್ಲಿ ಮಾಡಿಕೊಡ್ಲಾಗ್ತಾ ಇದೆ. ನೂರಕ್ಕೂ ಹೆಚ್ಚು ಏರ್ ಇಂಡಿಯಾ ಫ್ಲೈಟ್ಗಳು ರದ್ದಂತ ಹೇಳಲಾಗ್ತಾ ಇದೆ. ದುರಂತದ ಬಳಿಕ ಹಲವು ವಿಮಾನ ಹಾರಾಟ ರದ್ದು. ದೆಹಲಿ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಈ ಕಡೆಯಿಂದ ಅಹಮದಾಬಾದ್ಗೆ ಯಾವೆಲ್ಲ ಫ್ಲೈಟ್ಗಳು ಹೋಗ್ತಾ ಇತ್ತು ಆ ಎಲ್ಲಾ ಫ್ಲೈಟ್ಗಳು ಇದೀಗ ಸಂಚಾರ ರದ್ದು ಮಾಡಲಾಗ್ತಾ ಇದೆ. ಮೂರ ಮೂರಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ರದ್ದಾಗಿದೆ.
ಇನ್ನು ಅಲ್ಲಿ ಏನು ಒಂದು ಏರ್ಪೋರ್ಟ್ ನಲ್ಲಿ ಯಾರ್ಯಾರು ಪ್ರಯಾಣಿಕರಿದ್ದಾರೆ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗ್ತಾ ಇದೆ. ಬೇರೆ ಕಡೆ ಹೋಗುವಂತ ರೀತಿಯಲ್ಲಿ ಅವರಿಗೆ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗ್ತಾ ಇದೆ. ಆದ್ರೆ ಕಂಪ್ಲೀಟ್ ಇದೀಗ ಅಹಮದಾಬಾದ್ಗೆ ಸಂಚಾರ ರದ್ದು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ನಿನ್ನೆ ದೊಡ್ಡ ದುರಂತ ನಡೆದಿತ್ತು, ಹಾಗಾಗಿ ಒಂದಿಷ್ಟು ಇನ್ವೆಸ್ಟಿಗೇಷನ್ಸ್ ಇರುತ್ತೆ, ಅಲ್ಲಿ ಮಾಡಬೇಕಾದಂತಹ ಹಲವು ಕೆಲಸಗಳಿರುತ್ತೆ. ಹಾಗಾಗಿ ಅದೆಲ್ಲವನ್ನ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಮತ್ತೊಂದ್ ಕಡೆ ಎಫ್ ಎಸ್ ಎಲ್ ತಂಡ ಇದೆ, ಹಾಗಾಗಿ ಮತ್ತೆ ಎನ್ ಡಿ ಆರ್ ಎಫ್ ತಂಡ ಕೂಡ ಅಲ್ಲಿ ಹೋಗಿರುವಂತದ್ದು. ಘಟನಾ ಸ್ಥಳದಲ್ಲಿ ಸಾಕಷ್ಟು ಸಿಬ್ಬಂದಿಗಳು ಇದೀಗ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಒಂದು ಈ ಜಾಗಕ್ಕೆ ಏನಿದೆ ಯಾವುದೇ ರೀತಿಯಾದಂತ ಬೇರೆ ರೀತಿಯಾದಂತ ತೊಂದರೆ ಆಗದೆ ಇರ್ಲಿ ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡಿದ್ದಾರೆ. ದುರಂತದ ಬಳಿಕ ವಿಮಾನ ಹಾರಾಟ ರದ್ದು ಅಂತ ಹೇಳಲಾಗ್ತಾ ಇದೆ. ಅಹಮದಾಬಾದ್ಗೆ ಕಂಪ್ಲೀಟ್ ಆಗಿ ಯಾವೆಲ್ಲ ವಿಮಾನಗಳು ಬಂದ್ ಹೋಗ್ತಾ ಇತ್ತು, ದೊಡ್ಡ ಇಂಡಿಯಾದಲ್ಲೇ ಒಂದು ದೊಡ್ಡ ವಿಮಾನ ಇದು ಏರ್ಪೋರ್ಟ್ ಅಂತಾನೆ ಹೇಳ್ಬೋದು. ಇದು ಸಾಕಷ್ಟು ಪ್ರಮಾಣದಲ್ಲಿ ಪ್ರಯಾಣಿಕರು ಇಲ್ಲಿ ಸಂಚರಿಸ್ತಾ ಇದ್ರು, ದೊಡ್ಡ ಮಟ್ಟದಲ್ಲೇ ಪ್ರಯಾಣಿಕರು ಇಲ್ಲಿ ಸಂಚರಿಸ್ತಾ ಇದ್ರು. ಯಾಕಂದ್ರೆ ಬೇರೆ ಬೇರೆ ದೇಶಗಳಿಗೆ ಸಂಪರ್ಕ ವ್ಯವಸ್ಥೆ ಇತ್ತು ಅಹಮದಾಬಾದ್. ಹಾಗಾಗಿ ಇಲ್ಲಿ ಕಂಪ್ಲೀಟ್ ವಿಮಾನ ಹಾರಾಟ ರದ್ದು ಈಗ ಈ ಒಂದು ಘಟನೆಯಿಂದಾಗಿ. ಏರ್ ಇಂಡಿಯಾ ವಿಮಾನಗಳು ಕಂಪ್ಲೀಟ್ ಆಗಿ ರದ್ದು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ ಅಧಿಕಾರಿಗಳಾಗಿರ್ಬೋದು. ಇನ್ನು ಹಲವು ರಾಜಕೀಯ ನಾಯಕರು ಈ ಒಂದು ವಿಚಾರಕ್ಕೆ ಸಂತಾಪ ಕೂಡ ಸೂಚಿಸಿದ್ದಾರೆ. ದೊಡ್ಡ ಮಟ್ಟದ ಘಟನೆ ಇದು, ಯಾರೂ ಕೂಡ ಊಹಿಸಿರ್ಲಿಲ್ಲ ಈ ಒಂದು ಘಟನೆ ಆಗುತ್ತೆ ಅಂತ ಹೇಳಿ. ಪೈಲಟ್ ಕೂಡ ನಿನ್ನೆ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ ಉಳಿಸ್ಕೊಳ್ಳೋದಕ್ಕೆ. ಅಲ್ಲಿ ಒಂದು ಈ ರೀತಿಯ ದೋಷ ಆಗಬಾರದು ಅಂತ ಅವರು ಕೂಡ ಒಂದಿಷ್ಟು ತಯಾರಿಯನ್ನ ಮಾಡಿದ್ರು ಆ ಸಮಯದಲ್ಲಿ. ಆದ್ರೆ ಏನ್ ಮಾಡಕ್ಕಾಗತ್ತೆ, ನೋಡ್ ನಿರ್ತಂದ ನೋಡ್ ನೋಡ್ತಾ ಅಂದ್ರೆ ಒಂದು ನಿಮಿಷ ಐವತ್ತೆಂಟು ಸೆಕೆಂಡ್ ಅಲ್ಲೇ ಈ ಒಂದು ಘಟನೆ ನಡೆದೋಯ್ತು ನೋಡ್ ನೋಡ್ತಾನೆ. ಸದ್ಯ ಇದೀಗ ಒಂದು ಬ್ಲಾ ಬ್ಲ್ಯಾಕ್ ಬಾಕ್ಸ್ ಪತ್ತೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಎರಡು ಇಂಜಿನ್ಗಳಿರುತ್ತೆ, ಎರಡು ಇಂಜಿನ್ ಇದ್ದಲ್ಲಿ ಇಲ್ಲಿ ಎರಡು ಬ್ಲ್ಯಾಕ್ ಬಾಕ್ಸ್ಗಳಿರುತ್ತೆ. ಆದ್ರೆ ಅದರಲ್ಲಿ ಒಂದು ಬಾಕ್ಸ್ ಇದೀಗ ಪತ್ತೆ ಆಗಿದೆ. ಆ ಒಂದು ಬಾಕ್ಸ್ ನ ಮಾಹಿತಿಯನ್ನ ಕಲೆ ಹಾಕ್ತಾರೆ ಅಧಿಕಾರಿಗಳು. ಅಂದ್ರೆ ಹೊರಡಕ್ಕೂ ಮುಂಚೆ ಏನೇನು ಮಾತನಾಡಿರ್ತಾರೆ ಎಲ್ಲಾ ಮಾತುಗಳು ಧ್ವನಿಗಳು ಕೂಡ ಆ ಬ್ಲ್ಯಾಕ್ ಬಾಕ್ಸ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಏನೇನಾದ್ರೂ ತಾಂತ್ರಿಕ ದೋಷ ಇತ್ತಾ, ಏನಾದ್ರೂ ಸಮಸ್ಯೆ ಇತ್ತಾ, ಅದೆಲ್ಲವೂ ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಗಾಗಿ ಅದೆಲ್ಲದರ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಆದ್ರೆ ನಿನ್ನೆ ನಾವು ನೋಡ್ಬೇಕಾದ್ರೆ ಇಲ್ಲಿ ಸಾಕಷ್ಟು ಆ ಒಂದು ಅವರು ಮೇಡ್ ಮೇಡ್ ಅಂತ ಹೇಳಿ ಮೂರ್ ಟೈಮ್ ಕೂಡ ಕರೀತಾರೆ ಪೈಲಟ್ ಅವ್ರು ಹೇಳ್ತಾರೆ. ಅಂದ್ರೆ ಮೇಡ್ ಮೇಡ್ ಅಂತ ಅಂದ್ರೆ ನಾವು ಅಪಾಯದಲ್ಲಿದ್ದೀವಿ, ಕಾಪಾಡಿ, ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ, ಏನೋ ಸಮಸ್ಯೆ ಆಗಿದೆ, ಏನಾದ್ರೂ ಹೆಲ್ಪ್ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಪೈಲಟ್ ಹೇಳ್ತಾರೆ. ಆದ್ರೆ ಅವ್ರಿಗೆ ಇದ್ದಂತ ಸಮಯ ಬಹಳ ಕಮ್ಮಿ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ಇಂಜಿನ್ ಕೂಡ ಟೇಕ್ ಆಫ್ ಆಗಲ್ಲ. ಈ ರೀತಿಯಾದಂತ ಘಟನೆಗಳಾದಾಗ ನಾವು ಕಳೆದ ಬಾರಿ ಕೂಡ ಈ ಒಂದ್ ಈ ರೀತಿಯಾದಂತ ಒಂದು ವಿಮಾನ ಘಟನೆ ಆಗಿತ್ತು, ದುರಂತ ಆಗಿತ್ತು ಮಂಗಳೂರಿನಲ್ಲಿ. ಅಲ್ಲಿ ಒಂದಿಷ್ಟು ಜನರನ್ನ ನಾವು ಬದುಸ್ಕೊಂಡ್ರಿ. ಆದ್ರೆ ಈ ಘಟನೆಯಲ್ಲಿ ಇನ್ನೂರ ಅರವತ್ತೈದು ಜನರ ಸಾವು ಹಾಕಿರುವಂತದ್ದು ಅಂದ್ರೆ ದೊಡ್ಡ ಮಟ್ಟದ ವಿಮಾನ ಇದು. ಯಾಕಂದ್ರೆ ಒಂದು ವಿಮಾನ ಈ ರೀತಿಯಾದಂತ ಎರಡು ಇಂಜಿನ್ನ ವಿಮಾನವನ್ನ ಒಂದು ವಿಮಾನವನ್ನ ರೆಡಿ ಮಾಡ್ಬೇಕಾದ್ರೆ ಎರಡು ಸಾವಿರ ಕೋಟಿ ಖರ್ಚಾಗುತ್ತೆ. ಅಂತ ಒಂದು ವಿಮಾನ ನಿನ್ನೆ ಸಡನ್ ಆಗಿ ಬೀಳುತ್ತೆ ಅಂತ ಅಂದ್ರೆ ದೊಡ್ಡ ಘಟನೆ ಇದು. ಏನಾಗಿದೆ ಅನ್ನುವಂತ ನಿಟ್ಟಿನಲ್ಲಿ ಆದ್ರೂ ಕೂಡ ಅಲ್ಲಿ ಒಂದಿಷ್ಟು ಜನ ಹಾಸ್ಟೆಲ್ ಮೇಲೆ ಬಿದ್ದಾಗ ಆಚೆ ಬಂದಿದ್ದಾರೆ, ತಮ್ಮ ಪ್ರಾಣವನ್ನ ಉಳಿಸ್ಕೋಬೇಕು ಹೇಗಾದ್ರೂ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಅವರಿಗೆ ಬಿದ್ದಂತ ಸಮಯದಲ್ಲಿ ಏನಾಗಿದೆ ಅನ್ನುವಂಥದ್ದೇ ಅವರಿಗೆ ಅರಿವಾಗಿಲ್ಲ, ಏನಾಗ್ತಾ ಇದೆ ಅಕ್ಕಪಕ್ಕ ಏನಾಗಿದೆ ಅನ್ನುವಂಥದ್ದೇ ಗೊತ್ತಾಗಿಲ್ಲ, ಆ ರೀತಿ ಆಗಿದೆ. ಸದ್ಯ ಇದೀಗ ತನಿಖೆಗಳು ಕೂಡ ಜೋರಾಗಿ ನಡೀತಾ ಇದೆ, ಮಾಹಿತಿಯನ್ನ ಕೂಡ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ.